ಶಾಸಕರ ಅಭಿಪ್ರಾಯ ಸಂಗ್ರಹಣೆ ಮಾಡಲಿಕ್ಕೆ ಕಡೆ ಕಡೆ 2 ದಿವಸದಿಂದ ಟೂರ್ ಮಾಡ್ತಾ ಇದ್ದಾರೆ. ಸೊ ಇನ್ನು ಅಂತಿಮ ಆಗಬೇಕು ಇದು ನಮ್ಮ ಅಭ್ಯರ್ಥಿ ಯಾರು ಅಂತ. ಸೊ ಎಲ್ಲ ಕಡೆ ಅಭಿಪ್ರಾಯ ಸಂಗ್ರಹಣೆ ಮಾಡ್ತೀವಿ, ಅಂತಿಮವಾಗಿ ನಮ್ಮ ಹೈಕಮಾಂಡಿಗೆ ತಿಳಿಸುವಂತ ಪ್ರಯತ್ನ ಮಾಡ್ತೀವಿ. ಇನ್ನೊಂದು ನಾಳೆವರೆಗೆ ಇನ್ನೂ ಸಂಗ್ರಹಣೆ ಮಾಡೋದಿದೆ, ಇನ್ನೂ ನಿಪ್ಪಾಣಿ ಇದೆ, ಹುಕ್ಕೇರಿ ಹೋಗ್ಬೇಕು, ಮಿಕ್ಕಿದೆಲ್ಲ ಮುಗಿಸ್ಯಾರ. ಇವತ್ತು 6 ಕಾನ್ಸ್ಟಿಟ್ಯೂನ್ಸಿ ಪ್ರವಾಸ ಮಾಡಿದ್ದೀವಿ. ಸೊ ಮಿಕ್ಕಿದ್ ಮಾಡಿ ನಮ್ಮ ವರಿಷ್ಠರಿಗೆ ಹೇಳ್ತೀವಿ.
ಸರ್, ಈಗ 6 ಮತಕ್ಷೇತ್ರದಲ್ಲಿ ಸಮೀಕ್ಷೆ ಮಾಡಿದರೆ ಯಾವ ರೀತಿ
ಪ್ರತಿಕ್ರಿಯೆ ಸರ್?
ಹೇಳ್ತಾರೆ ಕಾರ್ಯಕರ್ತರಿಗೂ ಇದೆ, ಪ್ರಿಯಾಂಕಾ ಅವರು ಕೂಡ ಅಂತ ಹೇಳ್ತಾರೆ. ಎಲ್ಲ ನಮೂನಿ ಮಿಶ್ರ ಪ್ರತಿಕ್ರಿಯೆ ಇದೆ.
ಸರ್, ಈಗ ಚಿಕ್ಕೋಡಿ ಲೋಕಸಭೆಯಲ್ಲಿ ಕುರುಬ ಸಮಾಜ ಮತ್ತು ಲಿಂಗಾಯತ ಸಮಾಜ ಹೋಟೆಲ್ ಸರ್, ಇದ್ರ ಬಗ್ಗೆ ಏನು ಹೇಳ್ತಾರೆ?
ಸರ್?
ಅವ್ರಿಗೆ ಟಿಕೆಟ್ ಕೊಟ್ಟರೆ ಅನುಕೂಲ ಆಗೋಲ್ಲ ಕಾಂಗ್ರೆಸ್.
ಎಲ್ಲ
ಹಳೆ ಪಕ್ಷದಲ್ಲಿ ತಾವೇ ಇದ್ದೀರಿ, ಕುರುಬ ಸಮಾಜಕ್ಕೆ
ತಾವು ಸರ್ ಲಾಸ್ಟ್ ಟೈಮ್ ಬೆಳಗಾವಿಗೆ ಲಿಂಗಾಯತ್ ಮತ್ತು ಚಿಕ್ಕೋಡಿ ಕುರುಬ ಸ್ಥಾನ ಕೊಡ್ತೀವಿ ಅಂತ ಹೇಳಿದ್ರು.
ಕೊರತೆ ಇದೆ.
ಕರೆ ಇನ್ನು ಮಟ್ಟ ನಮ್ಮ ಕಡೆ ಯಾರು ಬಂದಿಲ್ಲ, ಟಿಕೆಟ್ ಕೊಡತ್ ಯಾರು ಕೇಳೇ ಇಲ್ಲ. ನಾವೇ ಚಿಂಗಳಿ ಅವ್ರನ್ನ ತಯಾರು ಮಾಡ್ತಾ ಇದೀವಿ ಅಟ್ಟೆ.
ಸರ್, ಅಂದ್ರೆ ತಮ್ಮ ಪಕ್ಷದಲ್ಲಿ ಯಾರು ಕುರುಬರ ಸಮರ್ಥರಿಲ್ಲ?
ಸಮರ್ಥ ಇಲ್ಲ, ಅದನ್ನು ಹೈಕಮಾಂಡ್ ಒಪ್ಬೇಕು. ನನ್ನ ಭಾಷೆ ಕೇಳಿದ್ರೆ ನಾ ಏನ್ ಮಾಡೀನಿ, ನಾ ಅದನ್ನ ಕೇಳಿ ಹೇಳ್ಬೇಕು. ಅವ್ರ ಸಮಾಜ ಒಪ್ಪಬೇಕು, ಪಕ್ಷ ಒಪ್ಪಬೇಕು, ಪಾಪ್ಯುಲರ್ ಇರಬೇಕು, ಇದನ್ನೆಲ್ಲ ಹೇಳಿದೀನಿ ನಾನು. ಅಂಥವ್ರಿದ್ರೆ ನಾವು ಕೊಡ್ಲಿಕ್ಕೆ ತಯಾರಿದೀವಿ ಅಂತ ಹೇಳಿದೆ. ಇನ್ನು ಮಟ್ಟ ಚಿಂಗಳಿ ಅವರು ಮಾತ್ರ ನಾವೇ ರೆಡಿ ಮಾಡಿದ್ವಿ, ಅವ್ರೇನು ಕೇಳಿಲ್ಲ. ಚಿಂಗಳಿ ಅವ್ರು ನಾವೇ ಮಾಡಿದ್ವಿ. ಇನ್ನು ಮಟ್ಟ ನಮ್ಗೆ ಯಾರೋ ಟಿಕೆಟ್ ಬೇಕಂತ ಬೇರೆ ಸಮುದಾಯದಲ್ಲಿ ಕೇಳಿಲ್ಲ. ಪ್ರಕಾಶ್ ಹುಕ್ಕೇರಿ ಅವ್ರಿಗೆ ಕೇಳಿದ್ದೀವಿ, ಲಕ್ಷ್ಮಣ್ ಸವದಿ ಅವ್ರ ಮಗ್ ಕೇಳಿದ್ದೀವಿ, ಇನ್ನೂ ಅನೇಕ ಜನ ಕೇಳಿದ್ದೀವಿ. ಯಾರೂ ಇಲ್ಲ ಅನ್ನೋದಾಗ ನಮ್ಮ ಚಿಂಗಳಿ ಅವರು ತಯಾರು ಮಾಡ್ತಾ ಇದ್ದೀವಿ. ಸೊ ಅಂತಿಮವಾಗಿ ಆಯ್ಕೆ ಮಾಡ್ತಾ ಇರಬೇಕು. ಈಗ ಸಮರ್ಥರಿಲ್ಲ ಅದಿಲ್ಲ ಸರಿಯಾದ ಪ್ರಶ್ನೆ ಅಲ್ಲ ಅದು. ಯಾಕಂದ್ರೆ ನನ್ನ ಭಾಷೆಯಲ್ಲಿ 4-5 ಸಲ ಅದನ್ನೇ ಹೇಳಿದ್ದೀನಿ ನಾನು.
ಸರ್,
ಎಲ್ಲ ರೀತಿಯಿಂದ ಸಮರ್ಥಿದ್ರೆ ಕೊಡ್ಲಿಕ್ಕೆ ತಯಾರಿದೆ ಅಂತ ಹೇಳಿದ್ದೀವಿ.
ರಮೇಶ್ ಕುಲಕರ್ಣಿ ಕಾಂಗ್ರೆಸ್ ಬರ್ತಾರೆ ಅಂತ ಕೆಲವು ಮಾಧ್ಯಮದಲ್ಲಿ ಹೇಳ್ತಾರೆ, ಅವ್ರ ಬಗ್ಗೆ?
ಇಲ್ಲ, ನಮಗೇನು ಅಪ್ರೋಚ್ ಆಗಿಲ್ಲ, ಅವ್ರು ಯಾರು ಕೂಡ ಅವ್ರು ಯಾರು ಅಪ್ರೋಚ್ ಆಗಿಲ್ಲ. ಅದು ನಮ್ಮ ಚರ್ಚೆಯಲ್ಲಿ ವಿಷಯ ಇಲ್ಲ ರೀ.
ಸರ್, ಅವ್ರು ಬಂದರೆ ಟಿಕೆಟ್ ಕೊಡೋ ಚಾನ್ಸಸ್ ಇದೆ?
ಇಲ್ಲ, ಅದು ವರಿಷ್ಠರನ್ನ ತೀರ್ಮಾನ ಮಾಡಬೇಕು, ನಮ್ಮ ಹಂತದಲ್ಲಿ ಆಗೋಲ್ಲ ಅದು. ಅದು ಮೇಲುಗಡೆ ವರಿಷ್ಠರ ತೀರ್ಮಾನ ಮಾಡಬೇಕು.
ಸರ್, ಬೆಳಗಾವಿ ಕ್ಷೇತ್ರದಲ್ಲಿ ತಾವು ಕೇವಲ ಕೆಲವೇ ಮತಗಳಿಂದ ಅಲ್ಲೇ ನಿಮ್ಮ ಚಾನ್ಸ್ ಇತ್ತಲ್ಲ ಸರ್?
ಹಾಗೇನಿಲ್ಲ, ಪಾರ್ಟಿ ಪಾರ್ಟಿನೇ. ಇದು ನಮ್ಮದು ಹಿಂದೆ ಶಂಕರಾನಂದ ಅವರು 7 ಸಾರಿ ಗೆದ್ದಿದ್ದಾರೆ. ಇದು ಕೂಡ ನಮ್ಮ ಕಾಂಗ್ರೆಸ್ಸಿನ ಭದ್ರ ಕೋಟೆ ರೀ. ಇಲ್ಲಿ ಏನೋ ಕಡಿಮೆನಿಲ್ಲ. ಒಂದ್ಸಲ ಪ್ರಕಾಶ್ ಹುಕ್ಕೇರಿ ಅವರು ಕೂಡ ಗೆದ್ದಿದ್ದಾರೆ. ಸೊ ನಮ್ದು ಕೂಡ ಈ ಸಾರಿ 5 ಜನ ಶಾಸಕರಿದ್ದೀವಿ, ಅಲ್ಲಿ ಕೂಡ 5 ಜನ ಶಾಸಕರಿದ್ದೀವಿ. ಸೊ ಹೀಗಾಗಿ ಗೆಲ್ಲಲಿಕ್ಕೆಲ್ಲ ಅವಕಾಶ ಕೂಡ ಇಲ್ಲೂ ಇದೆ, ಪ್ರಯತ್ನ ಮಾಡ್ತೇವೆ.
ಸರ್, ಬೆಳಗಾವಿ ಲೋಕಸಭಾ ಮತಕ್ಷೇತ್ರದಲ್ಲಿ ಪ್ರಿಯಾಂಕಾ ಅವರನ್ನು ಸ್ಪರ್ಧೆ ಮಾಡಲು ಅವಕಾಶ ಕೊಡ್ಬೋದಾಗಿತ್ತು. ಚಿಕ್ಕೋಡಿ ಮತಕ್ಷೇತ್ರವನ್ನು ಯಾಕೆ ಆಯ್ಕೆ ಮಾಡಿದ್ರು?
ಅದು ವರಿಷ್ಠರು ಇನ್ನೂ ತೀರ್ಮಾನ ಆಗಿಲ್ಲ, ಇನ್ನೂ ತೀರ್ಮಾನ ಆಗಿಲ್ಲ. ಅದು ಅಂತಿಮವಾಗಿ ವರಿಷ್ಠ ತೀರ್ಮಾನ ಆಗಬೇಕು. ಇನ್ನೂ ನಾವು ಅಭಿಪ್ರಾಯ ಸಂಗ್ರಹಣೆ ಮಾಡುವಲ್ಲಿ ಸುತ್ತಾಗ್ತದೆ ಹೊರತಾಗಿ ಇನ್ನೂ ಅಂತಿಮ ಆಗಿಲ್ಲ. ಆದ್ಮ್ಯಾಗೆ ಘೋಷಣೆ ಮಾಡ್ತಾರೆ.
ಸರ್, ನಿಮ್ಮ ಸರ್ಕಾರ ಬಂದ ಮೇಲೆ ಲಿಂಗಾಯತ ಸಮಾಜಕ್ಕೆ ಕೊಡುಗೆ ಕೊಡ್ತೀವಿ ಅಂತ ಲಿಂಗಾಯತ ಸಮಾಜದ ಮತದಾಗ ಯಾವ ಟೈಪ್?
ಇಲ್ಲ, ನಾವೇನು ಕೊಡ್ತೀವಿ ಅಂತೇಳಿ ಹೇಳಿಲ್ಲ. ಹಿಂದಿನ ಸರ್ಕಾರ ಕೊಡ್ತೀವಿ ಅಂತೇಳಿ ಗೊಂದಲ ಹಿಡಿಸಿದೆ. ಈಗೂ ಕೂಡ ಚರ್ಚೆಯಲ್ಲಿ ಇದೆ ಅದು. ಸರ್ಕಾರ ಅದ್ರ ಬಗ್ಗೆ ತೀರ್ಮಾನ ಮಾಡಬೇಕು. ಸೊ ಹಿಂದಿನ ಸರ್ಕಾರ ಕೊಡ್ತೀವಿ ಅಂತ ಹೇಳಿದ್ರು ಕೊಡೋದಿಲ್ಲ, ಅದು ಗೊಂದಲದಲ್ಲಿ ಮಾಡಿ ಹೋದ್ರು. ಈಗ ನಾವು ಕೂಡ ಚರ್ಚೆ ಮಾಡ್ತೀವಿ, ಅವ್ರಿಗೆ ಅನುಕೂಲ ಆಗೋಂಗಿದ್ರೆ ನಮ್ಮ ಸರ್ಕಾರ ಸಹಾಯ ಮಾಡೇ ಮಾಡ್ತೀವಿ. ಓಕೆ.